ತಾಯಿ ಚಾಮುಂಡೇಶ್ವರಿ, ಇದೇನಮ್ಮ ಈ ರೈತನಿಗೆ ಕೊಟ್ಟ ಶಿಕ್ಷೆ? ಸುಳ್ಳಿನ ಮೇಲೆ ಸುಳ್ಳು ಅಪರಾಧ ಸೃಷ್ಟಿಸಿ ಕಳ್ಳರಂತೆ ಕಾಡುವ ಈ ಜನರನ್ನು ಕಣ್ತೆರೆದು ನೋಡು ತಾಯಿ, ಕಣ್ತೆರೆದು ನೋಡು. ನನ್ನ ಹೆಂಡತಿಯನ್ನು ಕಳೆದುಕೊಂಡು, ನನ್ನ ತಮ್ಮನ ಹೆಂಡತಿಯ ಅಪರಾಧವನ್ನು ಹೊತ್ತುಕೊಂಡು, ಇಂಥ ಮಗನನ್ನು ಕಟ್ಟಿಕೊಂಡು ಎಲ್ಲಿಗೆ ಹೋಗಲಿ, ಹೇಗೆ ಬದುಕಲಿ ತಾಯಿ? ಹೇಳು ತಾಯಿ, ಹೇಳು.
ಅಪ್ಪ, ನೀನೇನು ಬದುಕಲಿಕ್ಕೆ ಚಿಂತೆ ಮಾಡಬೇಡ. ನಾನು ಇದೇ ಊರ ಜನರ ಬೂಟ್ ಪಾಲಿಶ್ ಮಾಡಿ ನಿನ್ನನ್ನು ಬದುಕಿಸುತ್ತೇನಪ್ಪ, ನಿನ್ನನ್ನು ಬದುಕಿಸುತ್ತೇನೆ.
ಕುಮಾರ, ನೀನ್ ಬೂಟ್ ಪಾಲಿಶ್ ಮಾಡೋದು ಬೇಡ ಕಂದ, ಬೇಡ. ಪಾಲಿಗೆ ಬಂದು ಪಂಚಾಮೃತ ಎಂದು ತಿಳಿದು ನಾವಿಬ್ಬರು ವಿಷ ತೆಗೆದುಕೊಂಡು ಸತ್ತು ಹೋಗೋಣಪ್ಪ, ಸತ್ತು ಹೋಗೋಣ.
ಅಪ್ಪ, ಚಿಕ್ಕಮ್ಮ ಕೊಟ್ಟ ಅಪವಾದವನ್ನು ಹೊತ್ತುಕೊಂಡು ಸತ್ತರೆ ದ್ರೋಹಿಗಳು ಎನ್ನುತ್ತಾರಪ್ಪ ಈ ಸಮಾಜದಲ್ಲಿ.
ನಿಜ ಕಂದ, ನೀನು ಹೇಳುವ ಮಾತು. ಸತ್ಯವನ್ನು ಕೈ ಎತ್ತಿ ತೋರಿಸಬೇಕಾದರೆ ನಾವಿಬ್ಬರು ಈ ಸಮಾಜದಲ್ಲಿ ಬದುಕಲೇಬೇಕಪ್ಪ, ಬದುಕಲೇಬೇಕು. ನಡಿ ಕಂದ, ಎಲ್ಲಿಯಾದರೂ ದೂರ ಹೋಗೋಣ.
ಅಪ್ಪ, ಬಹು ದೂರ ನಡೆಯಲಿಕ್ಕೆ ನನ್ನ ಹತ್ತಿರ ಶಕ್ತಿ ಇಲ್ಲ. ನನಗೆ ಹೊಟ್ಟೆ ತುಂಬಾ ಹಸಿದಿದೆ.
ಅಯ್ಯೋ ಮಗನೇ, ಈ ರೈತನೇ ದೇಶಕ್ಕೆ ಅನ್ನ ಹಾಕುವ ಅನ್ನದಾತ ಎಂದು ಕೂಗಿ ಹೇಳುವ ಈ ಜನ ಇಂದು ಇದೇ ರೈತನ ಪರಿಸ್ಥಿತಿ ನೋಡಿದರೆ ಯಾರು ಕೊಡ್ತಾರಪ್ಪ ನಮ್ಮಂತ ಪರದೇಶಿಗಳಿಗೆ ಅನ್ನ?
ಅಪ್ಪ
ಈಗ ಎಲ್ಲಿಯಾದರೂ ಕೂಲಿ ಮಾಡಿ ನಿನಗೆ ತಿನ್ನಲಿಕ್ಕೆ ಏನಾದರೂ ತರುತ್ತೇನೆ ಕಂದ, ನಿನಗೆ ಏನಾದರೂ ತರುತ್ತೇನೆ.
ಅಪ್ಪ, ಈ ಬೇಡಪ್ಪ ಬೇಡ. ಇಲ್ಲಿಗೆ ಮೂರು ದಿನ ಆದರೂ ಕೂಡ ನೀನು ತುತ್ತು ಅನ್ನ ತಿಂದಿಲ್ಲ. ಕೆಲಸಕ್ಕೆ ಹೋದರೆ ಶಕ್ತಿ ಎಲ್ಲಿಂದ ಬರಬೇಕಪ್ಪ ನನಗೆ? ಶಕ್ತಿ ಎಲ್ಲಿಂದ ಬರಬೇಕು? ಸಮಾಜದ ರೈತರೇ ನಮ್ಮೆಲ್ಲರ ದೇವರು. ಇವರ ಹತ್ತಿರ ನಾವೆಲ್ಲ ನಾವು ಭಿಕ್ಷೆ ಬೇಡಿ ಜೀವನ ಸಾಗಿಸೋಣಪ್ಪ, ಜೀವನ ಸಾಗಿಸೋಣ.
ಕುಮಾರ, ಭಿಕ್ಷೆ ಬೇಡುವುದು ಬೇಡಪ್ಪ, ಭಿಕ್ಷೆ ಬೇಡುವುದು ಬೇಡ. ತಾಯಿ ಚಾಮುಂಡೇಶ್ವರಿ, ಇದೇನಮ್ಮ ನಿನ್ನ ಲೀಲೆ? ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ಅನ್ನ ಹಾಕದಂತೆ ಮಾಡಿದೀಯಾ ತಾಯಿ, ಅನ್ನ ಹಾಕದಂತೆ ಮಾಡಿದೀಯಾ?
ಹಣೆ ಬರಕ್ಕೆ ಹೊಣೆ ಯಾರಪ್ಪ? ನಾವು ಇದೇ ಊರಿನಲ್ಲಿ ಭಿಕ್ಷೆ ಬೇಡುವುದೇ ಲೇಸು.
ದೇವರ ಮಕ್ಕಳು ನಾವೆಲ್ಲ ದೊರೆಕ ತಿರುಕ ಬೇರಿಲ್ಲ. ಓಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಅಪ್ಪಾಜಿ, ಇದೇನಿದು ಕುಮಾರನ ಕೈಯಲ್ಲಿ ತಟ್ಟೆ?
ಯಾರಪ್ಪ ನೀನು?
ನಾನಪ್ಪ ನಿನ್ನ ಸಾಕುವ ಮಗ ವಿಕ್ರಮ್.
ವಿಕ್ರಮ! ಇಷ್ಟು ದಿನ ಗತಿಸಿ ಹೋದಲು ಹೋದ ಕಾರಣ ನಿನ್ನ ಮುಖದೇ ಮುಖದ ಕೊರತೆ ಸಿಗಲಿಲ್ಲಪ್ಪ. ಅಂದಾಗೆ ನೀನು ಜೈಲಿನಿಂದ ಬಿಡುಗಡೆಯಾಗಿ ಬಂದೇನಪ್ಪ?
ಹೌದಪ್ಪ. ಇದೇನು ನಿನ್ನ ರೂಪ? ಹೀಗೆ ಬಿಡುಗಡೆಯಾಗಿ ಬಂದೆ, ಈಗೇಕೆ ಬೀದಿ ಬೀದಿ ಅಲಿಯುತ್ತಿರುವೆಯಪ್ಪ?
ವಿಕ್ರಮ, ಏನೆಂದು ಹೇಳಲಪ್ಪ, ಅದು ಒಂದು ದೊಡ್ಡ ಕಥೆಯಪ್ಪ, ದೊಡ್ಡ ಕತೆ.
ನನ್ನ ಮುಂದೆ ಹೇಳದೆ ಇನ್ಯಾರ ಮುಂದೆ ಹೇಳುವೆಯಪ್ಪ? ಬೇಗ ಹೇಳು.
ವಿಕ್ರಮ, ಒಂದು ದಿನ ನನ್ನ ತಮ್ಮನ ಹೆಂಡತಿ ಆ ನಂಜೇಗೌಡನ ಜೊತೆ ಸರಸವಾಡುತ್ತಿದ್ದಳು
ಏನು
ಸರಸವಾಡುತ್ತಿದ್ದಳು. ಅದನ್ನು ತಾಳಲಾರದೆ ಅವಳ ಕೊಟ್ಟಿಗೆ ಎತ್ತಿಗೆ ಕೊಂದು ಹಾಕಬೇಕೆನ್ನುವಷ್ಟರಲ್ಲಿ ನನ್ನ ತಮ್ಮ ಬಂದು ಬಿಟ್ಟ. ಆಗ ನನ್ನ ತಮ್ಮ ನನ್ನ ತಮ್ಮನ ಹೆಂಡತಿ ಏನು ಹೇಳಿದಳು ಗೊತ್ತಾ?
ಏನು ಹೇಳಪ್ಪ ಸರೋಜ?
ಅವಳನ್ನು ನಾನೇ ಬಲಾತ್ಕಾರ ಮಾಡಲು ಹೋಗಿದ್ದೀನಂತ ಸುಳ್ಳು ಹೇಳಿದಳಪ್ಪ, ಸುಳ್ಳು ಹೇಳಿದಳು. ಅದನ್ನು ನಿಜವೆಂದು ತಿಳಿದು ನನ್ನ ತಮ್ಮನ ಮೆಂಬರನ್ನು ಮನೆ ಬಿಟ್ಟು ಹೊರಗೆ ಹಾಕಿಬಿಟ್ಟನಪ್ಪ, ಮನೆ ಬಿಟ್ಟು ಹೊರಗೆ ಹಾಕಿಬಿಟ್ಟನು.
ಅಪ್ಪ, ಇಂಥ ಅಪವಾದವನ್ನು ಹೊತ್ತುಕೊಂಡು ಮರಳಿ ಆ ಮನೆಗೆ ಹೋಗೋದು ಬೇಡ. ನನ್ನ ಕಾಡಿನ ಗುಡಿಸಲಿಗೆ ಹೋಗೋಣಪ್ಪ. ನಡೆ ಕುಮಾರ, ಹೋಗೋಣ ನಡೆ.
ಈ ಭೂಮಿ ಬಣ್ಣದ ಬುಗುರಿ ಆ ಶಿವ.